ಮಾಡಿದ್ರೆ ಒಂದು ರಿಜಿಸ್ಟರ್ಡ್ ಮಾಡಬೇಕು ಆರ್ ಬಿ ಐನಲ್ಲಿ ಅಂತ ಒಂದು ರೂಲ್ಸ್ ಇದೆ.
ಹೌದು ಹೌದು.
ಬಟ್ ಇದು ಆರ್ ಬಿ ಐನಲ್ಲಿ ರಿಜಿಸ್ಟರ್ಡ್ ಆಗಿದೆಯಾ ಅಥವಾ ಬೇನಾಮಿಯಾಗಿ ವ್ಯವಹಾರವನ್ನ ಮಾಡ್ತಾ ಇದೆಯಾ
ಆರ್ ಬಿ ಐ ಬಹಳ ಸ್ಪಷ್ಟವಾಗಿ ಆರ್ ಟಿ ಐಗೆ ಉತ್ತರ ಕೊಟ್ಟಿದೆ. ನಮಗೂ ನಮ್ಮಲ್ಲಿ ಈ S K D R D P register ಆಗಿಲ್ಲ ಅಂತ ಸ್ವತಃ ಆರ್ ಬಿ ಐನೇ ಹೇಳಿದೆ. ಹಿಂಗೆ ಹಿಂಗಾಗಿ ಇದು ಅವೈಜ್ಞಾನಿಕ ಮತ್ತು ಕಾನೂನು ಬಾಹಿರ.
ಸರ್? ಈಗ ಹಾಗಾದ್ರೆ ವಾರಕ್ಕೆ ಸಾವಿರಾರು ಕೋಟಿ ರೂಪಾಯಿ ವ್ಯವಹಾರ ಮಾಡುವಂತಹ ಈ ಸಂಸ್ಥೆ ವಿರುದ್ಧ ಏಕೆ ಕಠಿಣ ಕ್ರಮನ ಆರ್ ಬಿ ಐ ಆಗಿರ್ಬೋದು ಅಥವಾ ಹಣಕಾಸು ಇಲಾಖೆ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು ತಗೊಳಕ್ಕೆ ಆಗ್ತಾ ಇಲ್ಲ?
ಕೇಂದ್ರ ಸರ್ಕಾರದ ನಿರ್ಮಲಾ ಸೀತಾರಾಮನ್ ಅವ್ರನ್ನ ಯಾವ ಸರ್ಕಾರ ಅಧಿಕಾರದಲ್ಲಿರ್ತದೆ, ಯಾರು ಹಣಕಾಸು ಸಚಿವರಿರ್ತಾರೆ, ಅವ್ರನ್ನ ಕರೆಸಿ ಒಂದು ಸನ್ಮಾನ ಮಾಡಿಬಿಡ್ತಾರೆ. ಯಾವಾಗ ಸೆಂಟ್ರಲ್ ಯೂನಿಯನ್ ಫೈನಾನ್ಸ್ ಮಿನಿಸ್ಟ್ರೇ ಇವ್ರ ಹತ್ರ ಬಂದು ಇವ್ರ ಕಾಲಿಗೆ ಬಿದ್ದು ಹೋದಾಗ ಇಲ್ಲಿ I T ಅಧಿಕಾರಿಗಳು ಯಾಕೆ ಅವ್ರು ರೇಡ್ ಮಾಡ್ತಾರೆ? ಯಾವಾಗ ಈ ರಾಜ್ಯದ ಗೃಹ ಸಚಿವರೇ ಹೋಗಿ ಅಲ್ಲಿ ಅವ್ರ ಕಾಲು ಬೀಳ್ತಾರೆ, ಅವಾಗ ಅಲ್ಲಿ ಸ್ಥಳೀಯ ಪೊಲೀಸರು ಹೆಂಗೆ ಅವ್ರ ಮೇಲೆ ಕೇಸ್ ರಿಜಿಸ್ಟರ್ ಮಾಡ್ತಾರೆ? ಇದೆಲ್ಲವೂ ಕೂಡ ಒಂದಕ್ಕೊಂದು ಈ ಪ್ರಭಾವ ಬೀರುತ್ತಾ ಇರೋದು. ಸ್ವತಃ ಈ ದೇಶದ ಪ್ರಧಾನಿಗಳು, ಈ ದೇಶದ ರಾಷ್ಟ್ರಪತಿಗಳು ಬಂದು ಅವರಿಗೆ ಕಾಲು ಬಿದ್ದಾಗ ಅಧಿಕಾರಿಗಳು ಏನ್ ಮಾಡ್ತಾರೆ? ಏನು ಮಾಡಲ್ಲ.
ಅಲ್ಲ,
ಪ್ರಭಾವ ಪ್ರಭಾವದಿಂದ ತಾ ಅದರಲ್ಲಿ ಎಲ್ಲರೂ ಬರೋದೇನೋ ಧರ್ಮಸ್ಥಳ ಶ್ರೀ ಮಂಜುನಾಥ್ ಪವಿತ್ರ ಕ್ಷೇತ್ರಕ್ಕೆ ಬರ್ತಾರೆ. ಸರ್, ಒಂದು ಪ್ರಶ್ನೆ ಕೇಳ್ತಾ ಇದ್ದೆ ನಾನು, ಇದು ಎಲ್ಲರೂ ಕೂಡ ಗಮನಿಸಿರ್ತೀರಿ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಸೆಲೆಬ್ರಿಟಿಗಳು ಹೋದ್ರೆ, ಸಚಿನ್ ತೆಂಡೂಲ್ಕರ್ ಹೋದ್ರೆ ಗೋಪುರದ ಕೆಳಗಡೆ ಫೋಟೋ ಬರ್ತದೆ, ದೇವಸ್ಥಾನ ಮುಂದೆ ಕೈ ಮುಗಿದ ಫೋಟೋ ಬರ್ತದೆ. ಧರ್ಮಸ್ಥಳಕ್ಕೆ ಹೋದ್ರೆ ಯಾವ ಫೋಟೋ ಬರ್ತದೆ? ವೀರೇಂದ್ರ ಹೆಗ್ಗಡೆ ಜೊತೆಗೆ ಇರೋ ಫೋಟೋ ಬರ್ತದೆ ಹೊರತು ಮಂಜುನಾಥ ಸ್ವಾಮಿ ಜೊತೆಗಿರೋ ಫೋಟೋ ಒಂದೂ ಇಲ್ಲ. ಯಾಕೆ ಹೇಳಿ? ಇವರು ಮಂಜುನಾಥ ಸ್ವಾಮಿನ ಮಾರ್ಕೆಟ್ ಮಾಡ್ತಾ ಇದ್ದಾರೆ. ಒಂದು ಮಾರ್ಕೆಟ್ ಅದು ಇವ್ರಿಗೆ.
ಹ್ಮ್ ಅಂದ್ರೆ
ಯಾರೇ ಬಂದ್ರು ಕೂಡ, ಪ್ರಧಾನಮಂತ್ರಿಗಳು ಬಂದ್ರು ವೀರೇಂದ್ರ ಹೆಗ್ಗಡೆ ಜೊತೆ ಕೂತ್ಕೊಂಡ್ರು ಫೋಟೋ ತೆಗೆಸ್ಕೊಂಡು ಹೋದ್ರು, ಹೋಮ್ ಮಿನಿಸ್ಟರ್ ಬಂದ್ರು ಫೋಟೋ ತೆಗೆಸ್ಕೊಂಡು ಹೋದ್ರು, ನಿರ್ಮಲಾ ಸೀತಾರಾಮನ್ ಬಂದ್ರು ಫೋಟೋ ತೆಗೆಸ್ಕೊಂಡ್ರು ಹೋದ್ರು. ಹಿಂಗಾಗಿ ಅಧಿಕಾರಿಗಳಿಗೆ ಆ ಧೈರ್ಯ ಬರುವುದಿಲ್ಲ, ಸಾಲೋದಿಲ್ಲ.
ಅಂದ್ರೆ ಈಗ ಧರ್ಮಸ್ಥಳ ಅಂದ್ರೆ ಧಾರ್ಮಿಕ ಸಂಸ್ಥೆ, ಧರ್ಮದಲ್ಲಿ ನಡೆಯುವಂತಹ ಜನರಿಗೆ ಒಂದು ಮುನ್ನುಡಿಯನ್ನ ಬರೆಯುವಂತ ಸಂಸ್ಥೆ ಅಂತ ಹೇಳ್ತಾರೆ, ಒಂದು ಸ್ಥಳ ಅಂತ ಹೇಳ್ತಾರೆ. ಬಟ್ ಆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯನ್ನೇ ಇವರು ವ್ಯಾಪಾರ ಕೇಂದ್ರವನ್ನಾಗಿ ಮಾಡಿದ್ರು. ಈ ಬಗ್ಗೆ ಒಂದು ದೂರನ್ನು ಏನಾದರೂ ದಾಖಲು ಮಾಡಿದ್ದೀರಾ ಹಿಂಗೆ?
ಈಗ ಆಗಲೇ ಸಾಕಷ್ಟು ಜನ ಇದರ ವಿರುದ್ಧ ಧ್ವನಿ ಎತ್ತುತ್ತಾ ಇದ್ದಾರೆ. ದೂರು ದಾಖಲು ಮಾಡಿ ಆಗಿದೆ, ಇಲ್ಲ ಅಂತಲ್ಲ. ಸುಮಾರು ಎಂಟು ಒಂಬತ್ತು ತಿಂಗಳಿಂದ ಮತ್ತು ಎರಡ್ ಸಾವಿರದ ಹದಿನಾರರಲ್ಲೇ ಈಗಾಗಲೇ ಸ್ವತಃ ನ್ಯಾಯಾಲಯವೇ ವಾಗ್ದಂಡನೆಯನ್ನು ವಿಧಿಸಿದೆ ವೀರೇಂದ್ರ ಹೆಗ್ಗಡೆ ಅವರಿಗೆ. ಧರ್ಮಾಧಿಕಾರಿ ಅಂತ ಕರೆಸ್ಕೊಳ್ಳುವಂಥ ವೀರೇಂದ್ರ ಹೆಗ್ಗಡೆಯವರು ಶುದ್ಧ ಹಸ್ತಗಳಿಂದ ನ್ಯಾಯಾಲಯಕ್ಕೆ ಬಂದಿಲ್ಲ ಅಂತ ಹೇಳಿ ವಾಗ್ದಂಡನೆ ಆಗಿದೆ ಅವರಿಗೆ. ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವ್ರ ಕುಟುಂಬದ ಮೇಲಿದೆ. ಆಸ್ತಿ ವಿಚಾರಕ್ಕೆ ಸಂಬಂಧ ಇರ್ಬೋದು, ಫ್ರಾಡ್ ಇರ್ಬೋದು, ದಲಿತರ ಭೂಮಿಯನ್ನ ಒತ್ತುವರಿ ಮಾಡಿದಿರ್ಬೇಕು, ಸರ್ಕಾರದ ಭೂಮಿಯನ್ನ ಒತ್ತುವರಿ ಮಾಡಿದ್ದು, ವಂಚನೆ ಮಾಡಿದ್ದು, ಮುನ್ನೂರ ಮೂವತ್ನಾಲ್ಕು ಪ್ರಕರಣಗಳು ಅವರ ಮೇಲೆ ಇದೆ.
ಅವ್ರ ಮೇಲೆ ಆಲ್ರೆಡಿ ಇದೆ.
ಆದ್ರೂ ಕೂಡ ಯಾಕೆ ನಮ್ಮ ಜನಗಳಿಗೆ ಜಾಗೃತಿ ಮೂಡಿಲ್ಲ ಮತ್ತೆ ಹಣಕಾಸು ವ್ಯವಹಾರದ ಬಗ್ಗೆ ಒಂದು ಸಾಮಾನ್ಯ ತಿಳುವಳಿಕೆ ಇಲ್ಲ ಅಂತ
ಯಾರಿಗೆ ದುಡ್ಡು ಕೊಡ್ತಾ ಇದ್ದಾರೆ ಅಂತ ಹೇಳಿದ್ರೆ, ಯಾಕೆ ತಿಳುವಳಿಕೆ ಇಲ್ಲ ಅಂತ ಹೇಳಿದ್ರೆ, ಇವರಿಂತ್ರ ದುಡ್ಡು ತಗೊಳ್ಳೋರು ಎಲ್ಲರೂ ಕೂಡ ಶ್ರಮಿಕ ವರ್ಗ. ಬೆಳಗ್ಗೆಯಿಂದ ಸಾಯಂಕಾಲ ತನಕ ರಾತ್ರಿವರೆಗೆ ದುಡಿತಾರೆ. ಅವ್ರಿಗೆ ಪೆನ್ನು ಪೇಪರ್ ಇಟ್ಕೊಂಡು ಇದನ್ನ ಮಾಡಕ್ ಬರೋದಿಲ್ಲ, ಅವರಿಗೆ ಲೆಕ್ಕಾಚಾರ ಮಾಡಕ್ ಬರೋದಿಲ್ಲ, ಅವ್ರಿಗೆ ಕೊಡ್ತಾರೆ.
ಲೆಕ್ಕಾಚಾರ ಮಾಡಿ.
ಯಾರು ಬುದ್ಧಿವಂತರಿರ್ತಾರೆ ಅವ್ರಿಗೆ ಕೊಡೋದಿಲ್ಲ. ಇವರು ಕೊಟ್ಟರು ಕೂಡ ಬೇಗ ಮುಗಿಸ್ಬಿಡ್ತಾರೆ, ಕ್ಲೋಸ್ ಮಾಡಿಬಿಡ್ತಾರೆ. ಇವರು ಯಾರು ಪ್ರಶ್ನೆ ಕೇಳ್ತಾರೆ ಅವ್ರನ್ನ ಹತ್ರಕ್ಕೂ ಸೇರಿಸ್ಕೊಳ್ಳೋದಿಲ್ಲ. ಯಾರು ಈಗ ಕೂಲಿ ಕಾರ್ಮಿಕರು, ಆಟೋ ರಿಕ್ಷಾ ಡ್ರೈವರ್ಗಳು, ಮಾಣಿಗಳು, ಗೌಂಡಿ ಮೇಸ್ತ್ರಿ ಕೆಲಸ ಮಾಡೋರು, ಕೃಷಿಕರು, ಅವ್ರಿಗೆ ಕೊಡ್ತಾರೆ. ಯಾಕಂದ್ರೆ ಅವ್ರಿಗೆ ಪ್ರಶ್ನೆ ಮಾಡೋಕ್ ಬರೋದಿಲ್ಲ, ಅರ್ಥ ಆಗೋದಿಲ್ಲ. ಆರ್ ಬಿ ಐ ರೂಲ್ಸ್ ಈಗ ಎಲ್ಲರೂ ಕೇಳ್ತಾ ಇದ್ದಾರೆ, ಆರ್ ಬಿ ಐ ಅಂದ್ರೆ ಏನು ಅಂತ ಗೊತ್ತಿಲ್ಲ.
ಅಲ್ಲ, ಈಗ ಆರ್ ಬಿ ಐನಲ್ಲಿ ಒಂದು ಸ್ಪೆಸಿಫಿಕ್ ರೂಲ್ಸ್ ಇದೆ, ವಾರದ ಬಡ್ಡಿ ನಿಷೇಧ ಮಾಡಲಾಗಿದೆ.
ಹೌದು.
ಆದ್ರೂ ಕೂಡ ಇಲ್ಲಿ ವಾರದ ಲೆಕ್ಕದಲ್ಲಿ ಬಡ್ಡಿಯನ್ನ ವಸೂಲಿ ಮಾಡ್ತಾರೆ.
ಹೌದು
ಇದ್ರ ಬಗ್ಗೆ ಆರ್ ಬಿ ಐ ಆಗಲಿ ಅಥವಾ ಸಾಮಾನ್ಯ ಜನರಾಗಿರ್ಬೋದು ಅಥವಾ ಸಾಲ ತೆಗೆದುಕೊಂಡಿರೋರಾಗಿರ್ಬೋದು ಇದುವರೆಗೂ ಪ್ರಶ್ನೆಯನ್ನ ಮಾಡಿಲ್ಲ. ಇಲ್ಲಿ ಮತ್ತೊಂದು ವಿಚಾರ ಏನಂತ ಹೇಳಿದ್ರೆ, ಒಂದು ಮೂಲಗಳ ಪ್ರಕಾರ ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮೇಲೆ ಹಾನಿ ಮಾಡ್ತಾರೆ ಅಂತ ಒಂದು ಮಾತು.
ಹೌದು.
ಇದ್ರ ಬಗ್ಗೆ
ನೋಡಿ, ಅದಕ್ಕೆ ಇದು ಧಾರ್ಮಿಕ ಭಯೋತ್ಪಾದನೆ. ಆರ್ಥಿಕ ಭಯೋತ್ಪಾದನೆಯನ್ನ ಧಾರ್ಮಿಕ ಜೊತೆಗೆ ಸೇರಿಸಿಬಿಟ್ಟಿದ್ದಾರೆ ಇವರು. ಯಾರಾದ್ರೂ ದುಡ್ಡು ಕೊಡ್ಲಿಲ್ಲ ಅಂದ್ರೆ ನೀನು ಮಂಜುನಾಥ ಸ್ವಾಮಿಗೆ ಅಪಮಾನ ಮಾಡ್ತೀವಿ. ಇವ್ರು ನಡೆಸ್ತಾ ಇರೋದೇನು ಕಳ್ಳಭಟ್ಟಿ ಸರಾಯಿ ದಂಧೆ. ಆ ಸರಾಯಿ ಎಲ್ಲಿಟ್ಟಿದ್ದಾರೆ? ಮೆಡಿಕಲ್ ಶಾಪಲ್ಲಿ ಇಟ್ಟಿದ್ದಾರೆ. ಲೈಸೆನ್ಸ್ ತೋರ್ಸೋದೇನು ಇವರು? ಟ್ರಸ್ಟ್ ನಮ್ದು ಅಂತ ಮೆಡಿಕಲ್ ಶಾಪದ್ದು ಲೈಸೆನ್ಸ್ ತೋರಿಸ್ತಾರೆ. ಮಾರ್ತಾ ಇರೋದೇನು? ಸರಾಯಿ ದಂಧೆ. ಯಾಕೆ ನೀವು ಸರಾಯಿ ಮಾಡ್ತಾ ಇದ್ರಿ ಅಂತ ಕೇಳಿದ್ರೆ, ಸರಾಯಿ ಇದ್ರದ್ದು ಅಂಗಡಿ ಹೆಸರೇನು? ಶ್ರೀ ಮಂಜುನಾಥ ಮೆಡಿಕಲ್ ಶಾಪ್.
ಮಂಜುನಾಥ
ಓ, ನೀವು ಮಂಜುನಾಥನಿಗೆ ಪ್ರಶ್ನೆ ಮಾಡ್ತೀಯ ನೀನು ಅಂತೇಳಿ ಅವರಿಗೆ ಧಾರ್ಮಿಕವಾಗಿ ಭಯ ಹುಟ್ಟಿಸ್ಬಿಡ್ತಾರೆ.
ಧಾರ್ಮಿಕ ಭಯೋತ್ಪಾದನೆ ಅಂತ ಒಂದು ಮಾತು ಹೇಳಿದ್ರು. ಸೊ ಈಗ ಜನಗಳಲ್ಲಿ ಆ ಭಾವನೆಯನ್ನ ಮೂಡಿಸೋದ್ರಿಂದ ಜನರು ಭಯ ಬಿದ್ದು ಹಣವನ್ನ ಕಟ್ತಾ ಇದಾರ ಅಥವಾ ಬಡ್ಡಿಯ ಒಂದು ಎಷ್ಟಿದೆ ಪರ್ಸೆಂಟೇಜ್ ಅದ್ರ ಬಗ್ಗೆ ಗೊತ್ತಿಲ್ಲದೇ ಬ ಕಟ್ತಾ ಇದಾರ ಹಣ ಅಂತ?
ಏನಂದ್ರೆ ಇದೊಂದು ಆಮಿಷ. ತಕ್ಷಣಕ್ಕೆ ನೀನು ದುಡ್ಡು ಕೊಟ್ಬಿಡ್ತೀನಿ ಅಂತ ಹೇಳಿದ್ರೆ ಯಾರಾದರೂ, ನಮ್ಮನ್ನು ಹೇಳ್ತೇನೆ, ನಾವೇನು ಇದಕ್ಕೆ ಹೊರತುಪಡಿಸಿದ್ರೆ ಯಾರಾದರೂ ಏ ನಿಮ್ಗೊಂದು ಐದು ಲಕ್ಷ ರೂಪಾಯಿ ಕೊಟ್ಬಿಡ್ತೀವಿ ಅನ್ಕೊಳ್ಳಿ, ಹೌದಾ ತಗೋಬೋದಾ ಅಂತ. ಆದರೆ ನಮಗೆ ಅಷ್ಟೊಂದು ನಾವು ಬೇಗ ಒಳಗ ಆ ಲೋಭಕ್ಕೆ ಒಳಗಾಗಬೇಕಾದ್ರೆ ದುಡಿಯೋ ವರ್ಗಕ್ಕೆ ಪಾಪ ದುಡ್ಡಿನ ಅವಶ್ಯಕತೆ ಇರ್ತದೆ, ಬೇಗ ಅದಕ್ಕೆ ಒಳಗಾಗ್ಬಿಡ್ತಾರೆ. ನಾವು ನಿಮಗೆ ಅದು ನಾನು ಹೇಳೋದು ಮರೆತೆ, ನೀವು ಒಳ್ಳೇದಾಗಿ ಕೇಳಿದ್ದು. ನಾವು ಯಾವುದೇ ದಾಖಲೆ ಇಲ್ದನೆ ಕೊಡ್ತೀವಿ ಅಂತ ಕೇಳಿದ್ರು, ತಪ್ಪದು. ಇವರ ಜೀವನವನ್ನೇ ಒತ್ತೆ ಇಡ್ತಾ ಇದ್ದಾರೆ. ಇನ್ಶೂರೆನ್ಸ್ ಅಂದ್ರೆ ಏನು?
ಜೀವ ಜೀವ ಜೀವ
ಲೈಫ್ ಇನ್ಶೂರೆನ್ಸ್, ಲೈಫ್ ಇನ್ ಹಾ ಲೈಫ್ ಇನ್ಶೂರೆನ್ಸ್ ಪ್ರತಿಯೊಬ್ಬರಿಗೂ ಕಡ್ಡಾಯವಾಗಿ ಇನ್ಶೂರೆನ್ಸ್ ಮಾಡಿಸ್ಕೊಳ್ಳೇಬೇಕು. ನಾನು ಬರೆದು ಕೂಡ ಬರ್ದಿದ್ದೀನಿ ಇದರಲ್ಲಿ, ಇನ್ಶೂರೆನ್ಸ್ ಕಡ್ಡಾಯವಾಗಿ ಮಾಡಿಸ್ಕೊಳ್ಳೇಬೇಕು. ಇವ್ರು ಹೇಳ್ತಾರೆ ನೀನ್ ದುಡ್ಡು ಕಟ್ಟಲಿಲ್ಲ ಅಂದ್ರೆ ಸಾಯಿ ಅಂತ ಹೇಳ್ತಾರೆ. ನಮ್ಮ ನನ್ನ ಹತ್ರ ಒಂದು ನೂರು ವಿಡಿಯೋ ಇದೆ, ಹಂಗ ಆಡಿಯೋ ಕೇಳಿಸ್ತೇನೆ ನಿಮಗೆ.
ನಮ್ಮ ಮೊನ್ನೆ ಇವರು
ಸತ್ತ ಮೇಲೆ ಅವರು ದುಡ್ಡನ್ನ S K D R D ಪಿದವ್ರು claim ಮಾಡ್ಕೋತಾರೆ.
ಅಂದ್ರೆ ಆ
ಹೀರೋಯಿನ್ ಟ್ಯಾಂಕಿಂದ ಸತ್ತದ್ದಲ್ಲ.
ಹಾ,
ವಿಮೆ ಮೊತ್ತದ ಹಣ ಯಾರು ಮರಣನ ಹೊಂದಿದ್ರೆ ಅವ್ರು ಬರೋದಿಲ್ಲ ಅಂತ.
ಬರುದಿಲ್ಲ. ಅಲ್ಲ, group master S K D R D P ಅಂತ ಹಾಕಿದ್ದಾರೆ. ಗ್ರೂಪ್ ಮಾಸ್ಟರ್ ಯಾರು ಇರ್ಬೇಕು? ಸಂಘದ ಸದಸ್ಯರು ಇರ್ಬೇಕು ತಾನೆ, ಸಂಘದ ಅಧ್ಯಕ್ಷರು ಇರ್ಬೇಕು ತಾನೆ. S K D R D P ಹೆಂಗೆ ಗ್ರೂಪ್ ಮಾಸ್ಟರ್ ಆಗುತ್ತೆ?
ಅದರಲ್ಲಿ ಮೋಸ.
ಅಂದ್ರೆ ಇದು ಆರ್ಥಿಕ ಭಯೋತ್ಪಾದನೆ ಅಂತ ಹೇಳ್ಬೋದು.
ಹೌದು, ಆರ್ಥಿಕ. ಮತ್ತೆ ಉಳಿತಾಯದ ಹಣ ತಗೋತಾರಲ್ಲ, ವಾರಕ್ಕೆ ನಾನು ಹೇಳಿದ್ನ ಐದು ಕೋಟಿ ಬರೀ ಐವತ್ತು ಲಕ್ಷ ಅಂತ ಹಿಡ್ಕೊಂಡ್ರೆ, ಹತ್ತತ್ತು ರೂಪಾಯಿ ಅಂತ ಹಿಡ್ಕೊಂಡ್ರೆ ವಾರ ವಾರಕ್ಕೆ ಐದು ಕೋಟಿ ಆಯ್ತು. ಎಲ್ಲಿ ಹೋಯ್ತದು ದುಡ್ಡು? ಐದು ವರ್ಷ ಆದ್ಮೇಲೆ ಕೊಡ್ತೀನಿ ಅಂತ ಹೇಳಿದಾರೆ. ಐದು ವರ್ಷದವರೆಗೆ ಒಂದು ತಿಂಗಳಿಗೆ ಇಪ್ಪತ್ತು ಕೋಟಿ ಬಡ್ಡಿ ಎಷ್ಟಾಯ್ತು? ಅದು ಐವತ್ತು ವರ್ಷ ತನಕ ಯಾರು ತಿಂತ ಇದಾರೆ ಅದನ್ನ? ಉಳಿತಾಯದ ಹಣ ಕೊಡ್ತಾನೆ ಇಲ್ಲ ಯಾರಿಗೂ.
ಈಗ ಡಾಕ್ಯುಮೆಂಟ್ಸ್ಗಳು ಬ್ಯಾಂಕ್ ಹೆಸರಲ್ಲಿ ಕೊಡ್ತಾರ, ಸಂಘದ ಹೆಸರಲ್ಲಿ ಕೊಡ್ತಾರ?
ಸಂಘದ ಹೆಸರಲ್ಲೇ ಕೊಡ್ತಾರೆ.
ಅದಕ್ಕೇನಾದ್ರು ಕರಿ ಸರಿಯಾದ ಡಾಕ್ಯುಮೆಂಟ್ಸ್?
ಯಾವ ಸೀಲ್ ಇಲ್ಲ, ಸಿಗ್ನೇಚರ್ ಇಲ್ಲ. ಈಗ ಒಂದು ಚೀಟಿ ಕೊಟ್ಟಿದ್ರಲ್ಲ, ಸೋಡಾ ಚೀಟಿ, ಅದು ಹಾ ಇದಕ್ಕೂ ಕೂಡ ನೋಡಿ ಇಲ್ಲಿ ಸೋಡಾ ಚೀಟಿ, ಇದಕ್ಕೆ ಇದಕ್ಕೆ ಒಂದು ಸೀಲ್ ಇಲ್ಲ. ಇದು ಯಾರ್ದು ಆಯ್ತಪ್ಪ, ಬ್ಯಾಂಕ್ ಹೋಗ್ಲಿ, ಇವ್ರದಾರ ಬೇಕಾ? ಇದೇನಿದು?